Sister Nivedita ವಿದೇಶದಿಂದ ಬಂದವಳು ಆದರೂ ಅವಳು ಭಾರತೀಯ ಶ್ರೇಷ್ಠತೆಯ ಬಗ್ಗೆ ಹಾಗೂ ಭಾರತದ ಭಾಷೆಗಳ ಪದಗಳನ್ನು ಪ್ರೀತಿಸುತ್ತಿದ್ದಳು. ಶಿಕ್ಷಣವನ್ನು ಐರೋಪ್ಯಾನುಕರಣದಿಂದ ದೂರಗೊಳಿಸಿ ರಾಷ್ಟ್ರೀಯ ಶಿಕ್ಷಣ ಮಹತ್ವವನ್ನು ನೀಡಲು ಬಯಸುತ್ತಿದ್ದಳು. ಶಿಕ್ಷಣದ ಗುರಿ ಎಲ್ಲರನ್ನೂ ಒಗ್ಗುಗೂಡಿಸುವುದು, ಭೂತ ವರ್ತಮಾನಗಳ ನಡುವೆ ಸಂಪರ್ಕ ಕಲ್ಪಿಸುವುದು ಮತ್ತು ಎಲ್ಲರ ಆಧ್ಯಾತ್ಮಿಕ, ಬೌದ್ಧಿಕ, ಆರ್ಥಿಕ ಉನ್ನತಿಯನ್ನು ಉಂಟು ಮಾಡುವುದು. ತಾವು ಭಾರತದ ಪುತ್ರಿಯರು ಎಂಬ ನಂಬುಗೆ ಬಾಲಿಕೆಯರಲ್ಲಿ ದೃಢವಾಯಿತು. ಆದರೆ ವಿದ್ಯಾರ್ಥಿನಿಯರ ಗೈರು ಹಾಜರಿ ಮತ್ತು ಬಾಲ್ಯ ವಿವಾಹ ಅವರ ಶಿಕ್ಷಣದ ಪ್ರಗತಿಗೆ ಅಡಚಣೆಗಳಾಗಿಯೇ ಉಳಿದವು. ನಿರಾಸೆ ಪಡದೆ ನಿವೇದಿತಾ ತನ್ನ ಪ್ರಯತ್ನ ಮುಂದುವರೆಸಿದಳು. ಮಹಿಳಾ ವಿಭಾಗವನ್ನು ತೆರೆದಳು. ಮನೆಗೆಲಸ ಮುಗಿಸಿ ಮಹಿಳೆಯರು ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆಯವರೆಗೆ ಶಾಲೆಗೆ ಬಂದು ಓದು ಬರಹವಲ್ಲದೆ ಕಸೂತಿ, ಹೊಲಿಗೆ ಇತ್ಯಾದಿ ಜೀವನದ ನಿರ್ವಹಣೆಗೆ ಬೇಕಾದ ವಿದ್ಯೆಗಳನ್ನು ಕಲಿತರು. ಮಹಿಳೆಯರಿಗೆ ಚಂಡೀಪಾಠದ ವ್ಯವಸ್ಥೆ ಮಾಡಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೂ ಬಂದರು. ಜನರ ನಂಬಿಕೆಯನ್ನು ಹಾಳುಗೆಡವದೆ ತಮ್ಮ ಮಾರ್ಗದಲ್ಲಿಯೇ ಅವರು ಮುಂದುವರೆಯುವಂತೆ ನಿವೇದಿತಾ ಅವರಿಗೆ ಬೆಂಬಲವನ್ನು ನೀಡಿದಳು. ತನ್ನ ಈ ಪ್ರಯತ್ನಗಳ ಯಶಸ್ಸಿಗೆ ಮುಖ್ಯ ಕಾರಣ ಸಹೋದರಿಯರಾದ ಕ್ರಿಸ್ಟೈನ್ ಮತ್ತು ಸುಧೀರಾದೇವಿ ಎಂದು ಸಿಸ್ಟರ್ ನಿವೇದಿತಾ ಉಲ್ಲೇಖಿಸಿದ್ದಾರೆ. ಅವಳ ವಿದ್ಯಾರ್ಥಿನಿಯರಾದ ಪ್ರಫುಲ್ಲಮುಖಿ ಮತ್ತು ಗಿರಿಬಾಲಾ ಘೋಷ್ ಎಂಬ ಚಿಕ್ಕ ವಯಸ್ಸಿನ ವಿಧವೆಯರ ಬಗ್ಗೆ ಅವಳಿಗೆ ಅಪಾರ ಅನುಕಂಪ, ಪ್ರೀತಿ. ಸ್ವಾಮೀಜಿಯವರಂತೆಯೇ ಆಕೆಯು ಜನರ ನಂಬಿಕೆಯನ್ನು ಕೆಡಿಸಲು ಪ್ರಯತ್ನಿಸದೆ ಅವರವರ ಮಾರ್ಗದಲ್ಲಿ ಅವರು ಹೋಗುವುದಕ್ಕೆ ಪ್ರೋತ್ಸಾಹಿಸುತ್ತಿದ್ದುದರಿಂದ ಆಕೆ ಮಹಿಳೆಯರ ಜೊತೆ ಬೆರೆತು ಯಶಸ್ಸನ್ನು ಪಡೆಯಲು ಸಾಧ್ಯವಾಯಿತು. ಅವಳ ಇನ್ನೊಂದು ಬಹುಮುಖ್ಯ ಕಾರ್ಯ ಭಾರತಕ್ಕೆ ರಾಷ್ಟ್ರೀಯತೆಯನ್ನು ಅದರ ಪೂರ್ಣ ವಿಶಾಲತೆ ಅರ್ಥಗಳೊಡನೆ ನೀಡಿತು. ಎಲ್ಲ ರಾಜರನ್ನು ಕೀಳಾಗಿ ಕಂಡ ದೆಹಲಿ ದರ್ಬಾರ್ ಹಾಗೂ ಎಲ್ಲ ವಿಶ್ವವಿದ್ಯಾನಿಲಯಗಳನ್ನು ಸರ್ಕಾರದ ಪೂರ್ಣ ಅಧೀನಕ್ಕೆ ಒಳಪಡಿಸಿದ ಯೂನಿವರ್ಸಿಟಿ ಆಕ್ಟ್ ಜನರನ್ನು ಕೆರಳಿಸಿತು. The Don society, ಅನುಶೀಲನ ಸಮಿತಿ ಮೊದಲಾದ ಸಂಸ್ಥೆಗಳು ಹುಟ್ಟಿದವು. ನಿವೇದಿತಾ ಈ ಎಲ್ಲ ಸಂಸ್ಥೆಗಳಿಗೆ ಆಹ್ವಾನ ಬಂದಾಗಲೆಲ್ಲ ಹೋಗಿ ಭಾರತೀಯ ಸಮಸ್ಯೆಗಳ ಒಳನೋಟಗಳನ್ನು ತಿಳಿಯಪಡಿಸುವ ಭಾಷಣಗಳನ್ನು ನೀಡಿದಳು. ಯುವಕರಲ್ಲಿ ರಾಷ್ಟ್ರಪ್ರಜ್ಞೆ ಬೆಳೆಯುವಲ್ಲಿ ಅವಳ ವ್ಯಕ್ತಿತ್ವದ ಹಾಗೂ ಲೇಖನಿಯ ಪ್ರಭಾವ ಹೆಚ್ಚು ಕೆಲಸ ಮಾಡಿತು. ಎಲ್ಲ ಸಂಸ್ಥೆಗಳನ್ನು ಒಗ್ಗುಗೂಡಿಸುವ ಕೇಂದ್ರವೊಂದನ್ನು ನಿರ್ಮಿಸಲು ಅರವಿಂದರು ಬರೋಡಾದಿಂದ ಪ್ರಯತ್ನಿಸಿದರೂ ನಿವೇದಿತಾ ಬೆಂಬಲವಿತ್ತರೂ ಅದು ಸಾಧ್ಯವಾಗಲಿಲ್ಲ. ಮಹಿಳಾ ಶಿಕ್ಷಣದಂತೆಯೇ ರಾಷ್ಟ್ರೀಯತೆಗೆ ಬೆಂಬಲ ನೀಡುವುದು ಅವಳ ಉದ್ದೇಶವಾಗಿದ್ದು ಆಕೆ ಅದಕ್ಕಾಗಿ ಏನು ಮಾಡಲು ತಯಾರಾಗಿದ್ದಳು. ತೀವ್ರ ಪರಿಶ್ರಮದಿಂದಾಗಿ ನಿವೇದಿತಾಳ ಆರೋಗ್ಯ ಕೆಟ್ಟು ಮೆನಂಜೈಟಿಸ್ ಮತ್ತು ಮಿದುಳು ಜ್ವರದ ಅಥವಾ ಕ್ಷಮಿಸಿ ಮೆನಂಜೈಟಿಸ್ ಮಿದುಳು ಜ್ವರದಿಂದ ಬಳಲಿದಳು. ಹತ್ತೊಂಬತ್ತು ನೂರ ಐದು ಮೇ ತಿಂಗಳಲ್ಲಿ ಬೋಸ್ ದಂಪತಿಗಳ ಜೊತೆಗೆ ಡಾರ್ಜಿಲಿಂಗಿಗೆ ವಿಶ್ರಾಂತಿಗೈದು ಹೋದಳು. ಜುಲೈ ಮೊದಲ ವಾರದಲ್ಲಿ ಕಲ್ಕತ್ತೆಗೆ ಮರಳಿದಳು. ಜುಲೈ ಇಪ್ಪತ್ತರಂದು ಬಂಗಾಳ ವಿಭಜನೆಯ ನಿರ್ಧಾರವನ್ನು ಘೋಷಿಸಲಾಯಿತು. ಜನ ಪ್ರತಿಭಟಿಸಿದರು. ಸ್ವದೇಶಿ ಚಳುವಳಿ ಅವರ ಅಸ್ತ್ರವಾಯಿತು. ವಿದೇಶಿ ಮತ್ತು ಬಹಿಷ್ಕಾರ ಇದರ ರೂಪ. ನಿವೇದಿತಾ ಪೂರ್ಣ ಬೆಂಬಲಿಸಿ ತಾನು ಸ್ವದೇಶಿ ವಸ್ತುಗಳಿಂದಲೇ ಜೀವನ ನಡೆಸುವುದಲ್ಲದೆ ಕೈಗಾಡಿಯಲ್ಲಿ ಸ್ವದೇಶಿ ವಸ್ತುಗಳನ್ನು ಒಯ್ದು ಮಾರಲು ಆರಂಭಿಸಿದಳು. ತನ್ನ ಈ ಪ್ರಯತ್ನಕ್ಕೆ ಜನರ ಉತ್ಸಾಹ ಕಂಡು ಸಮಾಧಾನಪಟ್ಟಳು. ಜನರ ಅಭಿಪ್ರಾಯವನ್ನು ಕಡೆಗಣಿಸಿ ಸರ್ಕಾರ ಕೊನೆಗೂ ಅಕ್ಟೋಬರ್ ಹದಿನಾರರಂದು ಬಂಗಾಲ ವಿಭಜನೆಯನ್ನು ಕಾರ್ಯಗತಗೊಳಿಸಿತು. ಅಲ್ಲದೆ ಕಾಂಗ್ರೆಸ್ ಮಂದಗಾಮಿಗಳ ಹಾಗೂ ತೀವ್ರಗಾಮಿಗಳ ಪಕ್ಷವಾಗಿ ಒಡಕಿನ ಹಾದಿ ಹಿಡಿಯಿತು. ಡಿಸೆಂಬರ್ನಲ್ಲಿ ಕಾಶಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಂದಗಾಮಿಗಳಾದ ಗೋಪಾಲಕೃಷ್ಣ ಗೋಖಲೆಯವರು ಅಧ್ಯಕ್ಷರಾದರು. ತೀವ್ರಗಾಮಿಗಳು ವಿದೇಶಿ ವಸ್ತು ಬಹಿಷ್ಕಾರ ನಿರ್ಣಯ ಒಪ್ಪಿಗೆ ಪಡೆಯುವಂತೆ ಮಾಡಿದರು. ಇದು ನಿವೇದಿತಾಳಿಗೆ ಆನಂದವನ್ನು ತಂದಿತು. ಈ ಸಂದರ್ಭದಲ್ಲಿ ಆಕೆ ರಾಜಪುತಾನ ನೋಡುವ ತನ್ನ ಆಸೆಯನ್ನು ಪೂರೈಸಿಕೊಂಡಳು. ಹತ್ತೊಂಬತ್ತು ನೂರ ಆರರಲ್ಲಿ ಕಲ್ಕತ್ತಾದಲ್ಲಿ ಸೇರಿದ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಒಗ್ಗಟ್ಟಾಗಿ ಶತ್ರುವನ್ನು ಎದುರಿಸುವುದನ್ನು ಬಿಟ್ಟು ತಮ್ಮ ತಮ್ಮ ಒಳಗೆ ಕಚ್ಚಾಡುವ ಮಂದ ತೀವ್ರಗಾಮಿಗಳ ನಡವಳಿಕೆಗೆ ಅವಳ ಬೇಸರ ತಂದಿತು. ರಾಜಕೀಯ ಗುಂಪು ಗೊಂದಲಕ್ಕೆ ಅವಳು ಈಡಾಗದೆ ರಾಷ್ಟ್ರೀಯ ಏಕತಾ ಭಾವತೆ ಬೆಳೆಸಿಕೊಳ್ಳಲು ಆಕೆ ಜನರಿಗೆ ಕರೆ ನೀಡಿದಳು. ಈ ನಡುವೆ ರಾಷ್ಟ್ರಧ್ವಜ ರೂಪಿಸುವ ಪ್ರಯತ್ನದಲ್ಲಿ ನಿಸ್ವಾರ್ಥತೆಯ ಸಂಕೇತ ಇಂದ್ರನ ದಿವ್ಯಾಸ್ತ್ರ, ದಧೀಚಿಯ ಕೊಡುಗೆಯಾದ ವಜ್ರ ಆಯುಧವೇ ಧ್ವಜ ಸಂಕೇತವಾಗಲಿ ಎಂದು ನಿವೇದಿತಾ ತನ್ನ ಬಯಕೆಯನ್ನು ತಿಳಿಸಿದಳು. ಈ ಸಂಕೇತ ಹಾಗೂ ವಂದೇ ಮಾತರಂ ಮಂತ್ರದಿಂದ ಕೂಡಿದ ರಾಷ್ಟ್ರಧ್ವಜವನ್ನು ವಿದ್ಯಾರ್ಥಿನಿಯರಿಂದ ತಯಾರಿಸಿ ಕಾಂಗ್ರೆಸ್ ವಸ್ತು ಪ್ರದರ್ಶನದಲ್ಲಿಟ್ಟಳು. ಎಲ್ಲರೂ ಅದನ್ನು ಒಪ್ಪಿ ಇದು ಹಲವೆಡೆ ಬಳಕೆಗೂ ಬಂತು. ಹತ್ತೊಂಬತ್ತು ನೂರ ಆರು ಜುಲೈನಲ್ಲಿ ಪೂರ್ವ ಬಂಗಾಳ ಮೊದಲು ಬರಪೀಡಿತವಾಗಿ ಡಿಸೆಂಬರ್ನಲ್ಲಿ ಅತಿವೃಷ್ಟಿಗೆ ಒಳಗಾಯಿತು. ಜನರ ಸಂಕಷ್ಟವನ್ನು ಕೇಳಲು ಸಹಿಸಲು ಆಗದ ನಿವೇದಿತಾ ಅಲ್ಲಿಗೆ ಹೋಗಿ ತನ್ನ ಕೈಲಾದ ಸೇವೆ ಸಲ್ಲಿಸಿದಳು. ಜನರು ಅವಳನ್ನು ಪ್ರೀತಿಯಿಂದ ಕಂಡರು. ಕಲ್ಕತ್ತಾಗೆ ಹಿಂದಿರುಗಿ ಬಂದು ಪರಿಹಾರ ಕಾರ್ಯದ ಬಗ್ಗೆ ಭಾಷಣ ನೀಡಿದಳು. ತೀವ್ರ ಪರಿಶ್ರಮದ ನಿರಂತರ ಕಾರ್ಯಚಟುವಟಿಕೆಯಿಂದಾಗಿ ಆಕೆ ಮಲೇರಿಯಾ ಜ್ವರಪೀಡಿತಳಾದಳು. ಜೊತೆಗೆ ಹಿಂದಿನ ಮೆನಿಂಜೈಟಿಸ್ ಮರುಕಳಿಸಿ ಆಕೆಯ ಆರೋಗ್ಯ ತೀವ್ರತರವಾಗಿ ಹದಗೆಟ್ಟಿತ್ತು. ಆರೋಗ್ಯ ಸುಧಾರಿಸಿದ ನಂತರ ಅವಳು ಬರೆಯುತ್ತಿದ್ದ ಪ್ರಬುದ್ಧ ಭಾರತದ ಸಂಪಾದಕೀಯವಲ್ಲದೆ The Master I Saw Him, Cradle Tales of Hinduism ಪುಸ್ತಕಗಳನ್ನು ಬರೆದಳು. ಬೋಸ್ ವೈಜ್ಞಾನಿಕ ಗ್ರಂಥವೊಂದನ್ನು ಬರೆಯಲು ಸಹಾಯ ಮಾಡಿದಳು. ರಾಜಕೀಯ ಆಂದೋಲನ ಕ್ರಾಂತಿಕಾರಿ ರೂಪ ಪಡೆದು ಹಿಂಸಾಕೃತ್ಯಗಳು ನಡೆಯತೊಡಗಿದಾಗ ನಿವೇದಿತಾ ನೊಂದರೂ ಆ ಕೃತ್ಯಗಳ ಹಿಂದೆ ದೇಶಭಕ್ತಿಯನ್ನು ಗುರುತಿಸಿ ಸಹಾನುಭೂತಿ ತೋರಿದಳು. ವಿವೇಕಾನಂದರ ಸೋದರ ಭೂಪೇಂದ್ರನಾಥ ದತ್ತರನ್ನು ಸರ್ಕಾರ ಬಂಧಿಸಿದಾಗ ಜಾಮೀನಿನ ಮೇಲೆ ಅವರನ್ನು ಬಿಡಿಸಲು ಪ್ರಯತ್ನಿಸಿದಳು. ಅವರ ತಾಯಿಯನ್ನು ಆಗಾಗ ಕಂಡು ಸಮಾಧಾನಪಡಿಸುತ್ತಿದ್ದಳು. ಶ್ರೀಮಾತೆ ಶಾರದಾದೇವಿಯರ ಒಡನೆಯೂ ಅವಳ ಒಡನಾಟ ತುಂಬ ಆಹ್ಲಾದಕರವಾಗಿತ್ತು. ಅವರೊಡನೆ ಅವಳು ನಿರಂತರವಾದ ಸಂಪರ್ಕವನ್ನು ಇಟ್ಟುಕೊಂಡಿದ್ದಳು ಹಾಗೂ ಅವರೊಡನೆ ಶ್ರೀರಾಮಕೃಷ್ಣ ಪರಮಹಂಸರ ಅನೇಕ ಸಂಗತಿಗಳನ್ನು.